ಆಳ್ವಿ ಅಂತ ಬರ್ತದೆ. ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆರಿಗೆಯ ನಂತರ ಬಾಣಂತಿಯರಿಗೆ ಹೆಚ್ಚಾಗಿ ಬಳಸ್ತಾರೆ. ಒಳ್ಳೆಯ ಕ್ವಾಲಿಟಿಯ ಹಾಲು ಉತ್ಪತ್ತಿಯಾಗುತ್ತೆ. ಮತ್ತೆ ಡೆಲಿವರಿ ಆದಮೇಲೆ ಜಾಯಿಂಟ್ಸ್ ಪೇನ್ ಇರ್ತದೆ, ಅದನ್ನು ಹೇಗೆ ತಯಾರಿಸ್ಕೊಳ್ಬೇಕು alvi ಪಾಯಸ ಅಂತ ಹೇಳಿ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮೊರಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ, Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಆಳ್ವಿ ಅಂತ ಬರ್ತದೆ. ಅದೊಂದು ಪಾಯಸವನ್ನ ಮಾಡಿಕೊಳ್ಳಬಹುದಾದ ಒಂದು ಧಾನ್ಯ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದನ್ನು ಆಳ್ವಿ ಅಂತ ಕರೀತಾರೆ. ಅದು ಬಹಳ ಉತ್ತಮವಾಗಿರ್ತಕ್ಕಂಥ ವಾತಶಾಮಕ ಅಂತ ಹೇಳ್ಬೋದು. ಮತ್ತು ಬಲ್ಯ ಭ್ರಮಣ ಶಕ್ತಿಯನ್ನು ನೀಡುವ ಅತ್ಯಂತ ಪೌಷ್ಟಿಕ ಆಹಾರ ಅಂತಲೂ ಕೂಡ ಹೇಳ್ಬೋದು. ಬಲ್ಯ ಅಂದ್ರೆ ಶರೀರಕ್ಕೆ ಬಲವನ್ನ ವೃದ್ಧಿಸುವುದು, ಶರೀರದಲ್ಲಿ ಬಲ. ಹಿಂದಿನ ಜನ ಎಲ್ಲ ಎಷ್ಟು ತೂಕವನ್ನ ಎಷ್ಟು ಭಾರವನ್ನ ಎತ್ತಾ ಇದ್ರು, ಈಗ ಒಂದು ಹತ್ತಿಪ್ಪತ್ತು ಕೆ ಜಿ ಎತ್ತಕ್ಕೆ ಒದ್ದಾಡ್ತಾ ಇರ್ತೇವೆ. ಯಾಕಂದ್ರೆ ನಮ್ಮ ಶರೀರದಲ್ಲಿ ಬಲದ ಕೊರತೆ. ಯಾಕಂದ್ರೆ ಇಂಥವೆಲ್ಲವನ್ನು ಕೂಡ ಅವರು ಸೇವಿಸ್ತಾ ಇದ್ರು. ನಾವೀಗ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ಸೇವನೆ ಮಾಡ್ತಾ ಇಂಥ ಒಂದು ನಿಸ್ಸತ್ವ ಸ್ಥಿತಿಗೆ, ನಿಶಕ್ತ ಸ್ಥಿತಿಗೆ ನಾವು ಬಂದಿದ್ದೇವೆ. ಹಾಗಾಗಿ ಯಾವಾಗ ಇಂತಹ ಪದಾರ್ಥಗಳ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಳ್ತೇವೆ, ಆವಾಗ ಇನ್ನಷ್ಟು ನಮ್ಮ ಆರೋಗ್ಯದಲ್ಲಿ ಒಳ್ಳೆಯ ಸುಧಾರಣೆಗಳನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಿದ್ರೆ ಆಳ್ವಿಯ ಪ್ರಯೋಜನಗಳನ್ನು ನೋಡೋದಾದ್ರೆ, ಮುಖ್ಯವಾಗಿ ಇದನ್ನ ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಹೆರಿಗೆಯ ನಂತರ ಬಾಣಂತಿಯರಿಗೆ ಹೆಚ್ಚಾಗಿ ಬಳಸ್ತಾರೆ. ಆಳ್ವೆಯಿಂದ ಅಂಟು, ಆಳ್ವೆಯಿಂದ ಉಂಡಿ ಮಾಡಿ ಕೊಡ್ತಾರೆ ಲಾಡುಗಳನ್ನು. ಇದರಿಂದ ಆ ಹೆಣ್ಮಕ್ಳಲ್ಲಿ ಒಳ್ಳೆಯ ಕ್ವಾಲಿಟಿಯ ಹಾಲು ಉತ್ಪತ್ತಿಯಾಗುತ್ತೆ. ಸ್ತನದಲ್ಲಿ ಒಳ್ಳೆಯ ಕ್ವಾಲಿಟಿ ಹಾಲು ಬಂತು ಅಂದರೆ ಮಗುಗೆ ಒಳ್ಳೆಯ ಪೋಷಣೆ ಸಿಗ್ತದೆ. ಮಗುಗೆ ಪದೇ ಪದೇ ಆರೋಗ್ಯದ ಸಮಸ್ಯೆಗಳು ಕಾಡೋದಿಲ್ಲ. ತಾಯಿಯ ಎದೆ ಹಾಲೇ ಮಗುವಿನ ಪರಿಪೂರ್ಣ ಆರೋಗ್ಯಕ್ಕೆ ಭದ್ರ ಬುನಾದಿ, ದಿವ್ಯ ಶಕ್ತಿ ಅಂತ ಹೇಳಬಹುದು. ಹಾಗೆ ಹೆಣ್ಮಕ್ಕಳಿಗೆ ಬಾಣಂತಿಯರ ಒಂದು ಸಂದರ್ಭದಲ್ಲಿ ಇದನ್ನು ಕೊಡೋದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ಹೆಚ್ಚು ವಾಡಿಕೆಯಲ್ಲಿದೆ. ಅದು ಆರೋಗ್ಯಕ್ಕೆ ಪೂರಕವೂ ಕೂಡ ಹೌದು. ಮತ್ತೆ ಡೆಲಿವರಿ ಆದಮೇಲೆ ಜಾಯಿಂಟ್ಸ್ ಪೇನ್ ಇರ್ತದೆ, ಶರೀರದಲ್ಲಿ ತುಂಬ ಒಂದು ರಕ್ತದ ಕೊರತೆ ಇರ್ತದೆ. ಯಾಕಂದರೆ ಬ್ಲೀಡಿಂಗ್ ಜಾಸ್ತಿ ಆಗಿರುತ್ತೆ ಡೆಲಿವರಿ ಸಂದರ್ಭದಲ್ಲಿ. ಅದೆಲ್ಲವನ್ನು ಕೂಡ ಇದು ಪೂರೈಸುತ್ತೆ. ಆಳ್ವಿ ನಮ್ಮ ಶರೀರಕ್ಕೆ ಏನು ಮಾಡುತ್ತೆ ಅಂದರೆ ಧಾತುಗಳ ಪೋಷಣೆಯನ್ನು ನೀಡ್ತಕ್ಕಂಥ ದಿವ್ಯ ಆಹಾರವಾಗಿ ಕೆಲಸ ಮಾಡುತ್ತೆ.
ಅದನ್ನು ಹೇಗೆ ತಯಾರಿಸ್ಕೊಳ್ಬೇಕು alvi ಪಾಯಸ ಅಂಥೇಳಿ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೇನೆ. ಆಳ್ವಿಯಿಂದ ಲಾಡೂನು ಕೂಡ ಹೇಗೆ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಕೂಡ ತಿಳಿಸ್ತೇನೆ. ಆಮೇಲೆ ಆಳ್ವಿಯ ಪ್ರಯೋಜನ ನೋಡೋದಾದರೆ, ಇದು ಯಾರಿಗೆ ಸುಸ್ತು, ನಿಶಕ್ತಿ, ನರದೌರ್ಬಲ್ಯತೆ, ತುಂಬ ಅಂದರೆ ತುಂಬ ಮೂಡ್ ಸ್ವಿಂಗ್ ಆಗ್ತಾ ಇರ್ತದೆ ಅಂಥವ್ರಿಗೆ ಆಳ್ವಿಯ ಪಾಯಸ ಬಹಳ ಒಳ್ಳೆಯದು ಅಂತ ಹೇಳ್ಬೋದು. ಇದು ಮನಸ್ಸನ್ನು ಪ್ರಸನ್ನಗೊಳಿಸಿ, ಶರೀರದ ನರನಾಡಿಗಳನ್ನು ಪ್ರಫುಲ್ಲಿತಗೊಳಿಸಿ, ಶರೀರದ ಶ್ರೋತೋ ಅವರೋಧಗಳನ್ನು, ಶ್ರೋತಸ್ಸು ಅಂದರೆ ಮಾರ್ಗಗಳು, ಅವುಗಳಲ್ಲಾಗಿರ್ತಕ್ಕಂಥ ಒಂದು ಅಡೆತಡೆಗಳನ್ನು ಶ್ರೋತ ಅವರೋಧಗಳು ಅಂತ ಕರೀತಾರೆ. ಅವುಗಳನ್ನು ಶುದ್ಧೀಕರಣ ಮಾಡೋದ್ರ ಮೂಲಕ ಕೈಕಾಲು ಜೋಮು, ಸುಸ್ತು, ನಿಶಕ್ತಿ ಇವುಗಳನ್ನು ಸರಿಪಡಿಸುತ್ತೆ. ಹಾಗೆಯೇ ಬ್ಯಾಕ್ ಪೇನು, ಮಂಡಿ ನೋವು, ಕುತ್ತಿಗೆ ನೋವು, ಮೈಕೈ ನೋವು, ಜಾಯಿಂಟ್ಸ್ ಪೇನ್ ಅಂತ ಜಾಸ್ತಿ ಇರುತ್ತಲ್ಲ ಅಂಥವ್ರಿಗೆ ಈ ಪಾಯಸ ಕುಡಿಸಿದ್ರೆ ಬಹಳ ಬೇಗ ಆ ಒಂದು ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಇದು ಸತಿಪತಿಯರ ದೈಹಿಕ ಮಿಲನದ ಶಕ್ತಿಯನ್ನು ಇದು ವೃದ್ಧಿಸುತ್ತೆ. ಯಾಕಂದರೆ ಇದು ಒಳ್ಳೆಯ ವಾಜೀಕರಣ ಸತ್ವಗಳನ್ನು ಕೂಡ ಹೊಂದಿದೆ, ಇದು ಸ್ನಿಗ್ಧ ಅಂಶಗಳನ್ನು ಹೊಂದಿದೆ. ಹಾಗೂ ಇದರ ಸೇವನೆಯಿಂದಾಗಿ ಶರೀರದಲ್ಲಿ ಚರ್ಮದ ಆರೋಗ್ಯ ಚೆನ್ನಾಗಿರ್ತದೆ. ಚರ್ಮದ ಬೇಕಾಗಿರುವ ಚರ್ಮಕ್ಕೆ ಬೇಕಾಗಿರುವ ಪೋಷಕ ಸತ್ವಗಳು ಮತ್ತು ಒಳ್ಳೆಯ ಪೌಷ್ಟಿಕ ಸತ್ವಗಳು, ಅದರ ಜೊತೆಗೆ ಔಷಧಿ ಸತ್ವಗಳು ಈ ಒಂದು ಆಳ್ವಿಯಲ್ಲಿದ್ದಾವೆ. ಹಾಗೆ ಅದರ ಜೊತೆಗೆ ಆಳ್ವಿಯಲ್ಲಿ ಯಾವ್ಯಾವ ಪೋಷಕ ಸತ್ವಗಳಿದಾವೆ ಅಂತಕ್ಕಂಥ ಕೆಲವೊಂದಿಷ್ಟು ನೋಡ್ಬಿಡೋಣ. ಇದರಲ್ಲಿ ಅತಿ ಹೆಚ್ಚು ಮಿನರಲ್ಸ್ಗಳಿದ್ದಾವೆ ಹಾಗೂ ವಿಟಮಿನ್ಸ್ಗಳನ್ನು ನಾವು ಕಾಣಬಹುದು. ಮಿನರಲ್ಸ್ ಮತ್ತು ವಿಟಮಿನ್ಸ್, ಪ್ರೋಟೀನ್ ಅಂಶವೂ ಕೂಡ ಇದೆ. ಫೈಬರ್ ಅಂಶ ಯಥೇಚ್ಛವಾಗಿ ಇದರಲ್ಲಿ ನಾವು ಕಾಣಬಹುದು. ಹೀಗೆ ಈ ಸತ್ವಗಳನ್ನು ಹೊಂದಿರತಕ್ಕಂಥ ಸಮರ್ಪಕ ಆಹಾರ ಇದಾಗಿರೋದ್ರಿಂದ ಇದು ನಮ್ಮ ಹಿರಿಯರು ಇದನ್ನ ಪಾರಂಪರಿಕ ಆಹಾರವಾಗಿ ರೂಢಿಸ್ಕೊಂಡು ಬಂದರು. ಹಾಗೇನೆ ಇಮ್ಯುನಿಟಿ ಪವರ್ನ ಇದು ಹೆಚ್ಚು ಮಾಡುತ್ತೆ. ಕೂದಲಿನ ಆರೋಗ್ಯಕ್ಕೆ ಚೆನ್ನಾಗಿದ್ದು ಬಹಳ ಒಳ್ಳೆಯದು. ಹೃದಯ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ, ಹೃದಯದ ನಿಶಕ್ತಿನ ದೂರ ಮಾಡಲಿಕ್ಕೆ, ಹೃದಯದ ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಬಹಳ ಒಳ್ಳೆಯದು. ಹಾಗೂ ಇದನ್ನ ಸೇವನೆ ಮಾಡೋದ್ರಿಂದ ಬ್ಯಾಡ್ ಕೊಲೆಸ್ಟ್ರಾಲ್ ಕರಗುತ್ತೆ. ಓವರ್ ವೇಟ್ ಇರೋರು ವೇಟನ್ನು ಕರಗಿಸ್ಬೋದು, ಯಾಕಂದ್ರೆ ಇದನ್ನು ಕುಡಿದಾಗ ಹೊಟ್ಟೆ ತುಂಬಿರುವ ಅನುಭವ ಆಗ್ತದೆ. ಹಾಗೆಯೇ ಬಿ ಪಿ ಸಮಸ್ಯೆ ಇರೋರು ಕೂಡ ಇದನ್ನು ಸೇವನೆ ಮಾಡೋದ್ರಿಂದ ಕೊಲೆಸ್ಟ್ರಾಲ್, ಟ್ರೈಗ್ಲಿಸರೈಡ್ ಕರಗೋದ್ರ ಮೂಲಕ ಆ ಒಂದು ಬಿ ಪಿ ಸಮಸ್ಯೆಯಿಂದ ಪರಿಹಾರ ಕಂಡುಕೊಳ್ಬೋದು. ಶುಗರ್ ಇರೋರು ಪಾಯಸ ಮಾಡಲಿಕ್ಕೆ ಬೆಲ್ಲವನ್ನು ತುಂಬ ಕಮ್ಮಿ ಹಾಕ್ಬೋದು. ಉಳಿದಂತೆ ಎಲ್ಲರೂ ಬೆಲ್ಲದ ಪ್ರಯೋಗವನ್ನು ರುಚಿಗೆ ತಕ್ಕಷ್ಟು ಬಳಸ್ಬೋದು. ಹಾಗಿದ್ರೆ ಇಷ್ಟೆಲ್ಲ ಪರಿಣಾಮಕಾರಿಯಾಗಿ ಲಾಭಗಳನ್ನು ನೀಡ್ತಕ್ಕಂಥ ಇದನ್ನ ಹೇಗೆ ನಾವು ಬಳಸೋದಂದ್ರೆ, ಒಂದು ಚಮಚ ಆಳ್ವೆಯನ್ನು ರಾತ್ರಿ ನೀರು ನೆನೆಸ್ಬೇಕು ಒಬ್ಬರಿಗೆ ಆದರೆ ಅದು ನೆಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಜೆಲ್ ಥರ ಬರುತ್ತೆ ಅದರ ಮೇಲೆ. ಅದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಫ್ಯಾಟಿ ಆಸಿಡ್ ಅಂಶಗಳಿರ್ತವೆ.
ಅದನ್ನ ಏನು ಮಾಡ್ಬೇಕಂದ್ರೆ ಅದು ನೆಂದಾಗ ಒಂದು ಎರಡು ಮೂರು ಚಮಚದಷ್ಟು ಆಗಿರುತ್ತೆ. ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚಮಚ ನೆನೆಸಿದ್ರೆ ಸಾಕು. ಅದೇ ನೀರನ್ನು ಹಾಕಿ ಸ್ವಲ್ಪ ಇನ್ನೊಂದು ಅರ್ಧ ಗ್ಲಾಸ್ ನೀರನ್ನು ಅದಕ್ಕೆ ಹಾಕಿ ಹೆಚ್ಚಿಗೆ ಅದನ್ನು ಕುದಿಸ್ತಾ ಹೋಗ್ಬೇಕು. ಒಂದೂವರೆ ಗ್ಲಾಸ್ ನೀರಿನಲ್ಲಿ ಕುದಿಸ್ದಂಗಾಯ್ತು. ಅದು ಒಂದು ಗ್ಲಾಸ್ ಕುದ್ದು, ಅರ್ಧ ಗ್ಲಾಸ್ ಕುದ್ದು ಕುದ್ದು ಹೋಗಿ ಒಂದು ಗ್ಲಾಸ್ ಉಳಿದಾಗ ಅದು ಒಳ್ಳೆ ಪಾಯಸ ಆಗುತ್ತೆ, ಚೆನ್ನಾಗಿ ಕುದ್ದಿರುತ್ತೆ. ಅದರಲ್ಲಿ ಸ್ವಲ್ಪ ತುಪ್ಪ, ಒಂದು ಚಿಟಿಕೆಯಷ್ಟು ಏಲಕ್ಕಿ ಪುಡಿಯನ್ನು ಹಾಕಿ, ಗಸಗಸೆ ಒಂದೆರಡು ಚಿಟಿಕೆ ಹಾಕಿ ಅದನ್ನು ಸೇವನೆ ಮಾಡಿ. ಅದ್ಭುತವಾಗಿರ್ತಕ್ಕಂಥ ಅಮೃತ ಸಮಾನ. ಬೆಳಗ್ಗೆ ಎದ್ದು ಅದು ಆರೋಗ್ಯ ಹಾಳು ಮಾಡ್ತಕ್ಕಂಥ ಟೀ, ಕಾಫಿ, ಏನೇನೋ ಹೆಲ್ತ್ ಡ್ರಿಂಕ್ಸ್ ಅಂಥೇಳಿ ಮಾರ್ಕೆಟ್ನಲ್ಲಿ ಪ್ರಚಾರ ಮಾಡ್ತಾರಲ್ಲ, ಅವನ್ನ ಏನೇನೋ ಸುಡುಗಾಡು ಇರ್ತವೆ. ಸುಡುಗಾಡು ಅನ್ನೋದೇ ಅದಕ್ಕೆ ಶ್ರೇಷ್ಠ. ಯಾಕಂದರೆ ಅದರಿಂದ ನಮ್ಮ ಆರೋಗ್ಯ ಹಾಳಾಗಿ ನಾವು ಸುಡುಗಾಡಕ್ಕೆ ಹೋಗ್ತೇವೆ ಬೇಗ. ಯಾರೊಬ್ಬರು ಕ್ರಿಕೆಟ್ ಕಿಲಾಡಿಗಳು, ಆ ಒಂದು ಪಿಕ್ಚರ್ ಹೀರೋಗಳು ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಅವ್ರ ದುಡ್ಡಿಗಾಗಿ ಅದನ್ನು ನಾವು ಬಳಸ್ತೇವೆ, ಅವ್ರ ಮೇಲಿನ ಅಭಿಮಾನಕ್ಕಾಗಿ ಅದು ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತೆ. ಅದಕ್ಕೆ ಇದು the best health health tonic and morning drinks ಅಂತ ಹೇಳ್ಬೋದು. ಇದನ್ನ ಈ ರೀತಿ ಮಾಡಿ ಸೇವನೆ ಮಾಡೋದ್ರ ಮೂಲಕ ತಮ್ಮ ಆರೋಗ್ಯದಲ್ಲಿ ಒಳ್ಳೆಯ ಚೇತರಿಕೆಯನ್ನು ತಾವು ಕಾಣಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲೂ ಕೂಡ ayurveda tips in kannada ಅಂತ ಅಲ್ಲೂ ಫಾಲೋ ಮಾಡ್ಬೋದು. ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು ಐದು ದಿವಸದ ಆರೋಗ್ಯ ಶಿಬಿರ ಇರ್ತದೆ. ಆರೋಗ್ಯವಾಗಿ ಬದುಕಬೇಕು, ಔಷಧಿಗಳನ್ನೇ ತೆಗೆದುಕೊಳ್ಳದಂಗೆ ಚೆನ್ನಾಗಿರಬೇಕು ಅಂತ ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸ್ಬೋದು. ಈಗಾಗಲೇ ನಾನು ಆರೋಗ್ಯದಲ್ಲಿ ತುಂಬ ತೊಂದರೆ ಆಗಿದೆ, ಬಿ ಪಿ, ಶುಗರ್, ಥೈರಾಯ್ಡ್ ಅಂತ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದೇನೆಂದೆ ಅಂತಕ್ಕಂಥವ್ರು ಕೂಡ ಆ ಶಿಬಿರದಲ್ಲಿ ಹೇಳುವ ವಿಚಾರಗಳನ್ನು ಸರಿಯಾಗಿ ಫಾಲೋ ಮಾಡಿದ್ರೆ ತಾವು ಕೆಲವೇ ಕೆಲವು ತಿಂಗಳುಗಳಲ್ಲಿ ತಮ್ಮ ಮಾತ್ರೆಗಳಿಲ್ಲದೆ ನಿಮ್ಮ ಆರೋಗ್ಯವನ್ನು ಗಟ್ಟಿಯಾಗಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.